So very confident to hear the numbers. From friends, I don't think we can remember uh, the name of to all of you. Dear friends, on the beginning of the life.

A council for Allied science on the national level and probably the starting of the Allied Council is a very good step to support, to center Allied science and future discipline. माइक्रोसॉफ्ट ने इसे पब्लिक ट्री दिक्कत अवेस अवेस पोस्ट में अवेस रिपोर्ट हाउ ब्रेस्ट फेस्टिवल प्रोमोट इन ऑल द वे नोट फॉर

Thank you for today, our appreciation to us. Wish all the best to the music on the music of the music ಬೆಳಗಾಂಲ್ಲಿ ಒಂದು ಹುಬ್ಬಳ್ಳಿ ದಾರೋಡಲ್ಲಿ ಒಂದು ಮಂಗಳೂರಲ್ಲಿ ಎರಡು ಪ್ರೀ ಕಾನ್ಸು ಕೋರ್ಸ್ ಕಾನ್ಸೆಲ್ಟ್ ನಡೆದಿದೆ ಇದರಲ್ಲಿ ನಾವು ಎಂಪವರಿಂಗ್ದಲ್ಲಿ ಕಮ್ಮಿಂಗ್ ಫಿಸಿಯೋಸ್ ಅಂತೇಳಿ ಒಂದು ಶೇಷಕ್ಕೆ ಅಡಿಯಲ್ಲಿ ಮಾಡ್ತಾ ಇದ್ದೀವಿ ಇದರ ಉದ್ದೇಶ ಏನು ಅಂತೇಳಿದ್ರೆ ಈಗ ಪ್ರಪಂಚದಾದ್ಯಂತ ಆಗುತ್ತಿರುವ ಇತ್ತೀಚಿನ ಚಿಕಿತ್ಸಾ ಬದ ಬದಲಾವಣೆಗಳು ನಮ್ಮ ರಾಜ್ಯಕ್ಕೆ ನಮ್ಮ ಕರ್ನಾಟಕದವರಿಗೆ ಇಲ್ಲಿ ಓದುವ ಮಕ್ಕಳಿಗೆ ಅದು ಉಪಯೋಗ ಆಗಲಿ ಅಂತೇಳಿ ಅಮೇರಿಕಾದಿಂದ ರಷ್ಯಾ ಆಸ್ಟ್ರೇಲಿಯಾ ಲಂಡನ್ ಇಲ್ಲಿಂದೆಲ್ಲ ನಾವು ಪರಿಣಿತನ ಕರೆತಂದು ನಾವು ಅವ್ರ ಕೈಯಲ್ಲಿ ನಾವು ಅವರನ್ನು ಕರೆದಿದ್ದೇವೆ ಸೊ ಅವರು ಡೆಲಿಬ್ರೇಷನ್ ಕೊಟ್ಟಿದ್ದರು ಸರ್ ಮೇ ಯಾರ್ಯಾರು ಬಂದಿದ್ದೀರಾ ಸರ್ ಬೆಳಗ್ಗೆ ಸರ್ ನಿನ್ನೆ ಮೊನ್ನೆ ನಮ್ಮ ಸ್ಪೀಕರ್ ಸಾಹೇಬರು ನಮ್ಮ ಸರ್ ಸಭಾ ಸಭಾಧ್ಯಕ್ಷರು ಅವರು ಅವರು ಅತಿಥಿಯಾಗಿದ್ದರು ಅದಲ್ಲದೆ ನಮ್ಮ ಮುಖ್ಯಮಂತ್ರಿಯ ಪೊಲಿಟಿಕಲ್ ಸೆಕ್ರೆಟ್ರಿ ನಾಸೀರ್ ಅಹಮದ್ ಸರ್ ಅವರಿದ್ದರು ಮತ್ತು ನಮ್ಮ ವೈದ್ಯಕೀಯ ಶಿಕ್ಷಣ ಸಚಿವರಾದ ಚರಣ್ ಪ್ರಕಾಶ್ ಪಾಟೀಲ್ ಇದ್ದರು ರಾಜೀವ್ ಗಾಂಧಿ ಯೂನಿವರ್ಸಿಟಿಯ ಕುಲಪತಿಗಳಾದ ಡಾಕ್ಟರ್ ಭಗವಾನ್ ಸರ್ ಇಷ್ಟು ಜನ ಆಮೇಲೆ ನಮ್ಮ ಐ ಎ ಪಿ ಪ್ರೆಸಿಡೆಂಟು ನ್ಯಾಷನಲ್ ಬಾಡಿ ಪ್ರೆಸಿಡೆಂಟು ಮತ್ತು ನಮ್ಮ ನ್ಯಾಷನಲ್ ಕಮಿಷನ್ ಚೇರ್ಪರ್ಸನ್ನು ಯಜ್ಞಾ ಶುಕ್ಲಾ ಮೇಡಮ್ ಅವರು ಅಧ್ಯಕ್ಷತೆಯಿಂದ ಕಾರ್ಯಕ್ರಮ ಖುಷಿ ಆಗುತ್ತೆ ಜನರು ನಮ್ಮ ಪ್ರೊಫೆಷ್ನಲ್ಸು ಇದಕ್ಕೆ ಇಷ್ಟೊಂದು ಸ್ಪಂದಿಸಿದ್ರು ನಮ್ಗೆ ಭಾಳ ಸಂತೋಷ ಆಗುತ್ತೆ ಈ ಥರ ಈ ಥರ ಒಂದು ನಾವು ಕಾನ್ಫರೆನ್ಸ್ ಮಾಡೋ ಉದ್ದೇಶ ಅಂದ್ರೆ ಅಡ್ವಾನ್ಸ್ ಅಡ್ವಾನ್ಸ್ ಎಲ್ಲ ಸಬ್ಜೆಕ್ಟ್ಸ್ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತೀವಿ ಸೊ ಅವರಲ್ಲಿ ಯಾರ್ಯಾರು ಕ್ಲೇಷನ್ಸ್ ಎಲ್ಲರೂ ಏನು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ಸೊಸೈಟಿಗೆ ಯಾವ ರೀತಿಯಿಂದ ಹೆಲ್ಪ್ ಮಾಡಾರ ಅವರಿಗೆಲ್ಲ ಅವಾರ್ಡ್ಸ್ ಸೆರೆಮನಿನೂ ಇಟ್ಕೊಂಡಿದ್ದೀವಿ ಪ್ಲಸ್ ಮಕ್ಕಳಿಗಂತ ಕಲ್ಚರಲ್ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮಿಗೂ ಇಟ್ಟಿದ್ದೀವಿ ಆಮೇಲೆ ಅಂದರೆ ಎಲ್ಲರೂ ಒಂದು ಸಲ ಸ್ಟೂಡೆಂಟ್ಸ್ ಬಂದರೆ ಒಂದೇ ಅಂಬ್ರೆಲಾದಲ್ಲಿ ಸಿಗುತ್ತೆನ್ಸ್ ಸರ್ ತುಂಬ ಖುಷಿ ಆಗುತ್ತೆ ಇಷ್ಟು ಮಟ್ಟಿಗೆ ಸಕ್ಸಸ್ ಸಿಗುತ್ತೆ ಇಷ್ಟು ಜನ ರೆಸ್ಪಾಂಡ್ ಮಾಡ್ತಾರೆ ಅನ್ನೋದೇ ನಮಗೊಂಥರ ಖುಷಿ ಜನರು ಇಲ್ಲಿ ಎಷ್ಟು ಬಂದು ಕಲಿತಾರೋ ಅಷ್ಟೇ ತೊಗೊಂಡೋಗಿ ತಮಿಳು ಜಿಲ್ಲೆಯಲ್ಲಿ ಅದನ್ನು ಉಪಯೋಗಿಸ್ಕೊತಾರೆ ಅಷ್ಟಷ್ಟು ಜನಕ್ಕೆ ಬೆನಿಫಿಟ್ ಆಗುತ್ತೆ ಅದರಿಂದ ನಮ್ಮ ಸೊಸೈಟಿಯಲ್ಲಿ ಇರೋವಂಥ ತೊಂದರೆಗಳನ್ನೆಲ್ಲ ಸ್ವಲ್ಪ ಸ್ವಲ್ಪವಾಗಿ ನಾವು ಕಮ್ಮಿ ಮಾಡ್ತಾ ಬರ್ತೀವಿ ಮುಂಚೆ ಅಂದರೆ ಫಿಸಿಯೋಥೆರಪಿ ಅನ್ನೋದು ಏನಂತಲೇ ಜನರಿಗೆ ಗೊತ್ತಿಲ್ಲ ಬಟ್ ಈಗೀಗ ಫಿಸಿಯೋಥೆರಪಿ ಪ್ರೊಫೆಷನ್ ನಮ್ಮ ಮಟ್ಟಿಗೆ ಬೆಳೆದಿದೆ ನಮ್ಮದೇ ಆದಂಥ ಒಂದು ಕೌನ್ಸಿಲ್ ಅಲೈಡ್ ಹೆಲ್ತ್ ಸೈನ್ಸ್ ಕೌನ್ಸಿಲ್ ಬಂದಿದೆ ಸೊ ಈಗ ಈಗೀಗ ಏನಾಗಿದೆ ತುಂಬ ಮ್ಯಾಲ್ ಪ್ರಾಕ್ಟೀಸ್ ನಡೆಯೋದು ಅಂದರೆ ಕ್ವಾಕ್ಸ್ ಅವರು ತುಂಬ ಈ ಸಬ್ಜೆಕ್ಟ್ ಗೊತ್ತಿಲ್ಲದಿರೋರೆಲ್ಲ ಪ್ರಾಕ್ಟೀಸ್ ಮಾಡ್ತಾರೆ ಸೊ ಈ ಕೌನ್ಸಿಲ್ ಬಂದಿರೋದ್ರಿಂದ ಸುಮಾರು ಮಟ್ಟಿಗೆ ನಾವು ಅದನ್ನು ತಡೆಗಟ್ಟಿ ಜನರಿಗೆ ಏನು ತೊಂದರೆ ಆಗ್ತಾಯಿದ್ದು ತಡೆಗಟ್ಟಿ ತಡೆಗಟ್ಟಬೋದು ಅಂತ ಅದ್ರ ಜೊತೆಗೆ ನಮ್ಮ ಒಂದು ನಾಲೆಜ್ನ ಎಕ್ಸ್ಪ್ಯಾಂಡ್ ಮಾಡ್ಕೊಂಡು ಜನರಿಗೆ ಬೆನಿಫಿಟ್ ಆಗುತ್ತಾ ಮೂಡಿಸ್ಬೇಕಂತ ಇದೆ ಈ ಟು ಡೇಸ್ ಕಾನ್ಫರೆನ್ಸ್ ಆಯಿತು ಇದು ಹಿಸ್ಟ್ರಿಯಲ್ಲಿ ಫಸ್ಟ್ ಟೈಮ್ ಸೆವೆನ್ ಥೌಸಂಡ್ ಫೈವ್ ಎಲ್ಲೂ ಹೇಳಿ ಹೊಂದಿದ್ದಾರೆ ತುಂಬ ಸಂತಸದ ಸುದ್ದಿಯಾಗಿದೆ ಮತ್ತು ಈ ಸಲ ನಮಗೆ ಇಂಡಿಪೆಂಡೆಂಟ್ ಪ್ರೈಮರಿ ಫ್ರಂಟ್ಲೈನ್ ಪ್ರಾಕ್ಟೀಷ್ನರ್ ಮಾಡೋ ಸಲುವಾಗಿ ನಮಗೆ ಗೌರ್ಮೆಂಟ್ ಏನು ಅಲೋ ಮಾಡಿದ್ದಾರೆ ಅದು ನನ್ನ ಸಲುವಾಗಿ ತುಂಬ ಸಂತಸದ ಸುದ್ದಿಯಾಗಿರುತ್ತದೆ ಅದಕ್ಕಾಗಿ ನಾನು ಎಲ್ರಿಗೆ ಫಸ್ಟ್ ಆಫ್ ಆಲ್ ಸೊಸೈಟಿ ಏನು ನಮಗೆ ರೆಕಗ್ನೈಸ್ ಮಾಡಿದೆ ಆ ರೆಕಗ್ನಿಷನ್ ಪ್ರಕಾರ ನಮ್ಮ ಏನು ಸ್ಟೂಡೆಂಟ್ಸ್ ಅಪ್ಕಮಿಂಗ್ ಸ್ಟೂಡೆಂಟ್ಸ್ ಇದ್ದಾರಾ ಅವರಿಗೆ ನಾನೇನು ಮನವಿ ಮಾಡ್ತೀನಂದರೆ ಅವರು ಬ್ಯಾಗ್ ಬ್ರೇಕಿಂಗ್ ಎಫರ್ಟ್ಸ್ ಹಾಕಿ ತುಂಬ ಎಫರ್ಟ್ ಹಾಕಿ ಅವರು ಕಲಿಬೇಕು ಸಬ್ಜೆಕ್ಟ್ ನಾಲೆಜ್ ಕಲಿತಿದ್ರೆ ಅವಾಗೇ ಈ ಸೊಸೈಟಿಗೆ ಲಾಭ ಆಗುತ್ತೆ ಅದಕ್ಕಾಗಿ ನಿಮ್ಮದು ಸೀನಿಯರ್ಸ್ ಇದ್ದಾರಾ ಜೂನಿಯರ್ಸ್ ಇದ್ದಾರಾ ಎಲ್ಲರ ಜೊತೆ ಹೋಗಿ ಎಲ್ಲರಿಗೂ ಯಾರು ಯಾರ ಕಡೆ ಏನು ಅವ್ರಿಗೆ ಆಶ್ವಾಸ ಇದು ಬೇಕು ಕಲೆಯೇ ಬೇಕು ಎಲ್ಲ ಕಲೆಯೇ ಕೇಳ್ಕೊಂಡು ಬಂದು ಹೋದರೆ ಎಲ್ಲ ಸ್ಟೂಡೆಂಟ್ಗೆ ಸರಿಯಾಗಿ ನನ್ನ ಯು ನಮಸ್ಕಾರ ನನ್ನ ಹೆಸರು ಮಾಂತೇಶ್ ಬ್ರಿಡಿ ಅಂತ ಡಾಕ್ಟರ್ ಮಾಂತೇಶ್ ಬ್ರಿಡಿ ನಾವು ಬಿ ಎಸ್ ಕಾಲೇಜ್ ಆಫ್ ಫೋಟೋ ಅಂತ ನಾವಿಲ್ಲಿ ಒಂದು ಎಪ್ಪತ್ತ್ ಮೂರು ಕರ್ಕೊಂಡು ಬಂದಿದ್ದೀವಿ ಅರೇಂಜ್ಮೆಂಟ್ ಭಾಳ ಚೆನ್ನಾಗಿದೆ ಫುಡ್ಡು ಮತ್ತು ಎಲ್ಲ ಊರಿಗೆ ವ್ಯವಸ್ಥೆ ಏನೇನೋ ಎಲ್ಲ ಚೆನ್ನಾಗಿದೆ ಸೈಂಟಿಫಿಕ್ ಸೀಸನ್ ಭಾಳ ಚೆನ್ನಾಗಿದೆ ಡೂಬ್ರಿಗೆ ಒಂದು ಸ್ವಲ್ಪ ಬೋರ್ ಆಗಿ ಕೊಟ್ಟಿದ್ದಾರೆ ಮಾರ್ನಿಂಗಿಂದ ಇಲ್ಲಿ ಈವ್ನಿಂಗ್ ಮಟ್ಟ ಸೈಂಟಿಫಿಕ್ಸನ್ ಒಂದಾದ ಒಂದು ಎಲ್ಲರೂ ಇಂಟರ್ನ್ಯಾಷನಲ್ ಸ್ಪೀಕರ್ಸ್ ಇದ್ದಾರೆ ನ್ಯಾಷನಲ್ ಸ್ಪೀಕರ್ಸ್ ಇದ್ದಾರೆ ಎಲ್ಲ ಒಳ್ಳೆ ಒಳ್ಳೆ ಟಾಪಿಕ್ ಅವರು ಪ್ರೆಸೆಂಟ್ ಮಾಡಿದ್ದಾರೆ ಇದರಿಂದ ಅವರು ಡೂಬ್ರಿಗೆ ಭಾಳ ಹೆಲ್ಪ್ ಆಗಿದೆ ಆಮೇಲೆ ರೀಸೆಂಟ್ ಅಡ್ವಾನ್ಸಸ್ ಏನಂತ ಎಲ್ಲ ಸ್ಟಾಲಿದ್ದಾರೆ ಈಗ ಫಿಸಿಯೋಥೆರಪಿಯಲ್ಲಿ ಏನೇನು ಇಕ್ವಿಪ್ಮೆಂಟ್ ಹೊಸ ಬಂದಿದ್ದಾರೆ ಅಡ್ವಾನ್ಸ್ಮೆಂಟ್ ಏನೇನಿದೆ